ಸುಮಾರೇ ನಮ್ಮ ಜನಗಳೆಲ್ಲ ನೋಡ್ರಿ, ಯಾ ನಮನಿ ನೋಡ್ಕೊತ ಕುಂತಾರ. ನಂದು ಪಸ್ಟ ನೈಟ ನೋಡ್ಬೇಕಂತೇಳಿ ಕಣ್ಣು ಬಿಟ್ಕೊಂಡ್ ಕುಂತಾರ. ನೀವು ಪಸ್ಟ ನೈಟ ಮಾಡಾಕ ಕೊಡ್ಲಿಲ್ಲ. ನೀವು ಬೇಡ, ನಿಮ್ ಪಸ್ಟ ನೈಟು ಬೇಡ, ನಾ ಕೆಲ್ಸಕ್ಕೆ ಹೊಕ್ಕೇನ್ರಿಪ್ಪ.
ಜಳಕಾರ ಮಾಡಿ ಹೋಗ್ರಿ.
ಜಳಕಾನು ಬ್ಯಾಡ್ರಿ, ಏನು ಬೇಡ ಬೇಡ. ನನಗೆ ನಿದ್ದಿನ ಮಾಡಿಸ್ಕೊಟ್ಟಿಲ್ಲ ನೀವು. ಹಿಂಗ ಹೊಕ್ಕೇನ್ ನಾ ಹೊರಗೆ.
ಏನ್ ಬೇಕ್ರಿ?
ನಿಮ್ಮ ಅಂಗಡ್ಯಾಗ ತಿನ್ನುವಂಥದ್ದು ಏನಿಲ್ರಿ?
ನೋಡ್ರಿ, ನಿಮ್ಗೆ ಏನ್ ಬೇಕು ತಗೋ. ಚಾಕ್ಲೇಟ್ ಅದಾವ, ಕೊಡ್ಬಳಿ ಅದಾವ, ಗುಲಾಬ್ ಜಾಮ್ ಅದಾವ.
ಚಾಕ್ಲೇಟ್ ಅದಾವ್ರಿ?
ಚಿಂಗಮ್ ಅದಾವ.
ಚಾಕ್ಲೇಟ್ ಅದಾವ್ರಿ?
ಏನ್ ಬೇಕು ಐತ್ ನೋಡ್ರಿ, ಎಲ್ಲಾ ಐತಿ. ಪಾನಿಪುರಿ ಅದಾವ, ಕುರ್ಕುರಿ ಅದಾವ.
ಇವು ಎಷ್ಟು ರೀ? 8 ಬೇಕು ಒಂದೇನ್ರಿ?
ಹಾ, 1 ರೂಪಾಯಿಗೆ ಎರಡು ನೋಡ್ರಿ.
ಎರಡು ಸಾಕ್ರಿ, ಎರಡು ತೊಗೊಂಡು ನೋಡ್ರಿ. ಎರಡು ತೊಗೊಂಡು ನೋಡ್ರಿ. ಎರಡು ತೊಗೊಂಡೇನ್ರಿ.
ಮತ್ ಕಿಸೆದಾಗ ಅದು ಇಟ್ಕೊಂತೀರ ನೋಡ.
ಏ ಇಲ್ರಿ, ಇಲ್ಲಿ ನೋಡ್ರಿ. ಹೌದ್ರಿ, ಇಲ್ರಿ.
ರೊಕ್ಕ ಕೊಟ್ಟಿಲ್ಲ ನೋಡ್ರಿ.
ಏ ಕೊಡ್ತೇನ್ರಿ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಏನ್ಲೇ ಬಸ್ಸ, ಮೊನ್ನೆ ಮದ್ವಿ ಮಾಡ್ಕೊಂಡಲ್ಲ ಪಾಲ್ಟಿ?
ಆಗ್ಲೇ shankrya, ನಾ ಮದ್ವಿ ಮಾಡ್ಕೊಂಡ ನಿನಗೆ ಎದಕ್ ಪಾರ್ಟಿ ಕೊಡ್ಬೇಕಲಿ? ಏನ್ ಊರ್ ತುಂಬ ಏನ್ ಡಂಗ್ರ ಹೊಡ್ಕೊಂತ ನಾ ಮದ್ವಿ ಮಾಡ್ಕೊಂಡೆ, ನಾ ಮದ್ವಿ ಮಾಡ್ಕೊಂಡ ಪಾರ್ಟಿ ಕೊಡ್ತಾನೆ ಅಂತ ಕರೀಲ.
ಏ ಬಸ್ಸ, ನೀವು ಊರಾಗ ಡಂಗ್ರಾರ ಸಾರ್ಸ್ಕೋ, ಏನ್ರ ಸಾರ್ಸ್ಕೋ, ಇವತ್ತು ನಿನ್ ಪಸ್ಟ ನೈಟ ಐತಿಲ್ವ? ನಮಗ್ ನೀ ಪಾಲ್ಟಿ ಕೊಡಬೇಕ ಇವತ್ತ.
ನಾ ಹುಟ್ಟದಾಗಿಂದ ನೈಟ್ ಬಂದ ಬರ್ತೈತ್ಲಿ. ದಿವಸ ಪಸ್ಟ ನೈಟ ಮಾಡೇ ಮಾಡ್ತೇನೆ ನಾನೇ. ನಾ ಹುಟ್ಟದಾಗಿಂದ ಮನ್ಕೊಂಡ ಮನ್ಕೊಂಡಿರ್ತೇನೆ. ಅದ್ರಾಗ ಏನ್ ದೊಡ್ಡ ವಿಶೇಷ ಐತಿ? ಪಸ್ಟ ನೈಟ ಅಂತ ಇವಂಗ.
ಬಸ್ಸ, ದಿವ್ಸಾನು ಆ ನೈಟ್ ಮನ್ಕೋದ ಬ್ಯಾರೆ, ಇವತ್ತ ನಿಂದ ಪಸ್ಟ ನೈಟ ಐತಿಲಿ. ಇವತ್ತ ನಿಂದ ಪಸ್ಟ ನೈಟ ನಡ್ಯಾಕತ್ತಿದ್ದ ಬ್ಯಾರೆ.
ಹೌದಪ್ಪ, ಇದ್ಯಾ ಪಸ್ಟ ನೈಟು?
ಬಸ್ಸ, ಮತ್ ನಿನ್ನ ಮಾಡ್ಕೊಂಡೆ ಅಲ್ಲಿ, ಮತ್ ಯಾವ ಪಸ್ಟ ನೈಟ ಅಂತ ಕೇಳ್ತಿ ಅಲ್ಲಿ ಬಸ್ಸ.
ಅದಕ್ಕೆ ನಾ ಏನ್ ಮಾಡ್ಕೊಲಿ?
ಏನ್ ಬಾ ಅದೋದ್ ಮಾಡ್ಬೇಕಾಗಿರ್ಲಿ ನೀನ್. ಒಂದ ತಾಟ ತಗೋ, ಅದ್ರಾಗ ತೆಂಗಿನಕಾಯಿ, ಕುಂಕುಮ, ಭಂಡಾರ, ಊದಿನ ಕಡ್ಡಿ ಇಡ. ಇಟ್ಕೊಂಡ ನೀನ್ ಪಸ್ಟ ನೈಟಿಗೆ ಒಯ್ಯ ಅದನ್ನ.
shankrya, ಈ ಉದ್ದಿನಕಾಯಿ, ತೆಂಗಿನಕಾಯಿ, ಕುಕ್ಮ, ಭಂಡಾರ ತಗೊಂಡ್ ಏನ್ ಮಾಡ್ಬೇಕದನೆ?
ಹ್ಮ್. ಮೊದಲ ಕುಂಕುಮ ಭಂಡಾರ ಹಚ್ಚ, ಆಮೇಲೆ ಊದಿನ ಕಡ್ಡಿ ಬೆಳಗ, ತೆಂಗಿನಕಾಯಿ ಐತಲ್ಲ ಅಲ್ಲೇ ಒಡೆದ ನಿಂಗೆ ಯಾವ್ದು ಅಡಚಣೆ ಇಲ್ದಂಗ ನಿಂದ ಪಸ್ಟ ನೈಟ್ ಆಗದ್ ನೋಡ್ಲಿ ಬಸ್ಯಾ.
shankrya, ಕುಕ್ಮ, ಭಂಡಾರ, ತೆಂಗಿನಕಾಯಿ ಒಡದೆ ಅದಂಗ ಕತ್ಲೆ ಪಸ್ಟ ನೈಟ?
ಹ್ಮ್. ಹ್ಮ್. ಏ APMC ಬಸ್ಯ, ನಿನ್ ಹೆಂಡತಿಗೆ ಎಲ್ಲಾ ಗೊತ್ತಿರ್ತೈತ್ ಹೋಗಿನಿ. ಮುಂಜಾನೆ ಬಂದ ಏನಾಗಿರ್ತದಲ್ಲ ಎಲ್ಲಾ ಬಂದ ನನಗೆ ಹೇಳಿ. ನೀನ ಕುಕ್ಮ ಭಂಡಾರ ಊದಿನ ಕಡ್ಡಿ ಒಯ್ದು ಮಾತ್ರ ಮರ್ಯಾಕ್ ಹೋಗ್ಬೇಡ. ಮತ್ತೆ ನೀ ಮೈಸೂರು ಪಾಕ ಗುಲಾಬ್ ಜಾಮೂನ್ ಏನ್ರ ಓದಿಗಿದ್ ಮತ್ತೆ ಏನ್ ಒಯ್ಯಾಕ್ ಹೋಗ್ಬೇಡ ಅಂತಾವ. ಏನ ಹೋಗ.
ಮತ್ ಭಂಡಾರ ಕುಂಕುಮ ಮತ್ತ ಉದಿನ ಕಡ್ಡಿ ತೆಂಗಿನಕಾಯಿ ಒಯ್ಬೇಕಲ್ಲ.
ಏ, ಹೌದ್ಲೆ, ಇಲ್ಲಿ ಅಂಗಡಿಯಾಗ ಇಟ್ಟಾರನ ತಡಿ ಕೇವಣಂತ.
ಯಾರದ್ರಿ?
ಹಾ.
ಒಂದೇ ತೆಂಗಿನಕಾಯಿ ಸಾಕಲ್ಲ?
ಏ, ಒಂದ ಸಾಕು, ಒಂದ ಸಾಕು.
ಉದಿನ ಕಡ್ಡಿ ಮತ್ತದೇನ ಕುಂಕುಮ ಭಂಡಾರ.
ಹಾ.
ಹೌದಲ್ಲ?
ಹಾ ಹಾ ಹಾ.
ಒಂದು ತೆಂಗಿನಕಾಯಿ ಉದಿನ ಕಡ್ಡಿ ಇದ್ರ ಕೊಡ್ರಿ.
ಅದು ಪ್ಲೇಟ್ನಾಗ ಕೊಟ್ಬಿಡ್ರಿ ಆಂಟಿ ಅದನ್ನ. ತೋರ್ಸಂತೆ.
ಇದು ತೊಗೊಂಡ್ ಹೋಗ್ಬೇಕನ ಇದು?
ಹಾ, ತೊಗೊಂಡೋಗ್.
ನಾ ಹಾಲು ಕುಡಿಯುದಿಲ್ಲಲ್ರಿ.
ಇರ್ಲಿ ಕೊಡ್ರಿ ಇವತ್ತೊಂದಿನ.
ಸುಮಾರೇ.
ಹಾ ರೀ.
ಆ ಶಂಕರ್ಯಾರಿ ನಮ್ಮ ಓನ್ಯಾಗ ಅದಾನಲ್ಲ, ಆ udal cbt shankrya ಅಂತ ಹೇಳಿ.
ಹ್ಮ್. ಅವೇನಂದ್ರಿ?
ಅವ ಒಂದು ತೆಂಗಿನಕಾಯಿ, ಎರಡು ಉದಿನ ಕಡ್ಡಿ, ಕುಂಕುಮ ಭಂಡಾರ ತಗೊಂಡ್ ಹೋಗಿ ಪೂಜೆ ಮಾಡಿ ಫಸ್ಟ್ ನೈಟ್ ಮಾಡಂದಾರಿ ಅವ.
ಅಯ್ಯೋ, ಇವನ ಎಲ್ಲಾರು ಫಸ್ಟ್ ನೈಟ್ಗೆ ಗುಲಾಬ್ ಜಾಮೂನು, ಮೈಸೂರು ಪಾಕು, ಮಲ್ಗಿ ಹೂ ತರ್ತಾರ. ಆದ್ರೆ ಇವ ತೆಂಗಿನಕಾಯಿ, ಕುಂಕುಮ, ಭಂಡಾರ, ಉದನ್ ಕಡ್ಡಿ ತಗೊಂಬಂದಾನ. ಅದು ತರು ತಂದಾನ, ತೆಂಗಿನಕಾಯಿ ಮ್ಯಾಲಿನ ಸಪ್ಪಿ ಸರ್ಸಿಲ್ಲ ತಂದಾನ. ಹುಚ್ಚಬಾಡ್ಯಾನಂತ. ಹೋಲ್ಬಿಡ್, ನಾಳೆ ಪಲ್ಯ ಕರಾಕ ತೆಂಗಿನಕಾಯಿ.
ಸುಮಾರೇ.
ಹಾ ರೀ.
ಏನ್ ಒಟ್ಕೊಡಕತ್ತೀರಿ ನೀವು?
ಏನಿಲ್ರಿ.
ಅದನ್ನ ಬಿಡ್ರಿ ಈಗ. ಇದು ಕುಂಕುಮ ಭಂಡಾರ ಏನ್ ಮಾಡ್ರಿ?
ಏನ್ ಮಾಡ್ತೀರಿ, ಅಲ್ಲಿ ಒಳಗೆ ಇಡೋಗ್ರಿ ದೇವ್ರ ಮುಂದೆ.
ಸುಮಾರೇ.
ಹಾ ರೀ.
ಈ ಭಂಡಾರ ಕುಂಕುಮ ಎಲ್ಲಿ ಹಚ್ಚಲ್ರಿ ಇದನ್ನೇ?
ಇದ ಭಂಡಾರ ತೆಗದಿಡ್ರಿ, ಕುಂಕುಮ ಇಲ್ಲ ಹನಿಗ್ ಹಚ್ರಿ.
ನಾವಲ್ರಿಪ್ಪ, ನನಗೆ ನಾಚಿಕೆ ಬರ್ತೈತಿ.
ಈ ಕಳ್ಳ, ನಾನ ಹಚ್ಕೋತೀನಿ ನಿಲ್ರಿ.
ಸುಮಾರೇ.
ಹಾ ರೀ.
ಇವು ಉದಿನ ಕಡ್ಡಿ ಎಲ್ಲಿ ಬೆಳಗಲ್ರಿ ಇವನ್ನ?
ಆ ಉದನ್ ಕಡ್ಡಿ ರೀ, ಎಲ್ಲಾ ದೇವರು ಮಲ್ಕೊಂಡಿರ್ತಾವ್ರಿ, ಬೆಳಗ್ಗೆ ಬೆಳಗುವಂತ್ರ ಇಡ್ರಿ.
ಹ್ಞೂ ರೀ. ಹೌದು ರೀ.
ಹಾ ರೀ.
ಸುಮಾರೇ, ದೇವ್ರ ಮನ್ಕೊಂಡಿರ್ತಾನೇನ್ರಿ?
ಹಾ ರೀ. ಹಾ ರೀ.
ಈ ತೆಂಗಿನಕಾಯಿ ಎಲ್ಲಿ ಹೊಡಿಲ್ರಿ? ಶಂಕರ ಅಲ್ಲೇ ಹೊಡಿ ಅಂದನ್ರಿ ಇದನ್ನೇ.
ಎಲ್ಲಿ ಹೊಡ್ಯಾಕ್ ಹೋಗ್ಬೇಡ್ರಿ, ಅದೇನೈತಿ ಹೆಂಗೈತಿ ಅದನ್ನ ಅಲ್ಲೇ ಇಡ್ರಿ, ಮುಂಜಾನೆ ಆದ್ರ ಅದು ತಾನ ಒಡ್ದಿರ್ತೈತ್ರಿ.
ಹೌದ್ರಿ.
ಹಾ ರೀ. ಹಾ ರೀ. ಲೈಟ್ ಆಫ್ ಮಾಡ್ಬರ್ರಿ, ಫಸ್ಟ್ ನೈಟ್ ಮಾಡೋಣ್ರಿ.
ಸುಮಾರೇ.
ಹಾ ರೀ.
ಲೈಟ್ ಆರಿಸ್ಬ್ಯಾಡ್ರಿ, ನನಗೆ ಹೆದರಿಕೆ ಬರ್ತೈತಿ ಕತ್ಲಾದ್ರೆ. ಸರಿ ರೀಪ, ನನಗೆ ನಿದ್ದೆ ಬಂದೈತಿ, ನಾ ಮನ್ಕೋತೇನಿ.
ಇದೇನ ಇವ ಫಸ್ಟ್ ನೈಟ್ ಇಟ್ಟು ಒಂದ್ ಹಿಂಗ್ ಡಬ್ ಮಕ್ಕೊಂತಲ್ಲ ರೀ. ಹೇಳ್ರಿ, ಇವತ್ ನಮ್ ಫಸ್ಟ್ ನೈಟ್ ಐತಿ, ಹೇಳ್ರಿ ರೀ.
ಏ ಸರಿ ರೀ, ನನಗೆ ಡಬ್ ಮನ್ಕೊಲಿಕ್ರ ನಿದ್ದೆ ಬರೋದಿಲ್ಲ, ಮನ್ಕೊಳಕ್ ಬಿಡ್ರಿ ನನಗೆ ಮುಂಜಾನಾಗ.
ಅಯ್ಯ, ನೀವು ಡಬ್ ಮಕ್ಕೊಂದ್ರ ಮತ್ ಫಸ್ಟ್ ನೈಟ್ ಹೆಂಗ್ರಿ?
ನೀವೇನ್ರಿ ನೀವು ಪಸ್ಟ ನೈಟ ನೀವು ಹಂಗ ಅನ್ನಾಕತ್ತೀರಿ, ಶಂಕರನು ಹಂಗ ಅಂತಾನ. ಪಸ್ಟ ನೈಟ ಅಂದ್ರೆ ಏನ್ರಿ ಅದೇ?
ಶಂಕರ ಏನಂತ ಹೇಳನ್ರಿ?
ಅವ ತಗೊಂಡ್ ಹೋಗಿ ಉದನ ಕಡ್ಡಿ ಬೆಳಗ, ಕುಕ್ಮ ಭಂಡಾರ ಹಚ್ಚ, ತೆಂಗಿನಕಾಯಿ ಬೆಳಗ್ಗೆ ತೆಂಗಿನಕಾಯಿ ಅದಕ್ಕೆ ಒಡಿ ಅಂತ ಹೇಳ್ಕಾರ ಹೇಳ್ಯಾನ್ರಿ. ಪಸ್ಟ ನೈಟ ಚಲೋ ಆಕತಿ ಅಂತಂತ ಹೇಳಿದ. ಪಸ್ಟ ನೈಟ ಅಂತಂದ್ರೆ ಏನ್ ನನಗ್ ಗೊತ್ತಿಲ್ಲ. ಪಸ್ಟ ನೈಟ ಅಂದ್ರೆ ಏನ್ರಿ ಅದೇ?
ನನಗೂ ಪಸ್ಟ ನೈಟ ಅಂದ್ರೆ ಏನಂತ ಗೊತ್ತಿಲ್ರಿ. ನಂದು ಒಂದೇಕ ಮದ್ವೆ ಆಗಿದ್ರಿ. ನನ್ ಗೆಳತ್ಯಾರ ನೋಡಿರ ನಿನ್ ಗಂಡ ನಿನ್ ಮಕ್ಕೊಳಕ ಬಿಡಂಗಿಲ್ಲ, ಪೂರ ಇವತ್ ಜಾಗರ್ನಿ ಅಂತ ಹೇಳ್ಯಾರಿ. ನೀವ್ ನೋಡಿದ್ರ ನೀವು ಮಲ್ಕೊಳತ್ರಲ್ರಿ.
ಅಲ್ರಿ ಸುಮಾರ ಅವ್ರು ಯಾರೋ ಏನೋ ಅಂದಾರ ಅಂತಂತ ಹೇಳಿ ನನ್ನ ಪಸ್ಟ ನೈಟ ನೀವ್ ಯಾಕೆ ಹರಿಗಾಡ್ಸಾಕತ್ತೀರಿ? ನನಗ್ ಮನ್ಕೊಳಕ್ ಬಿಡ್ರಿ, ನಾ ಮುಂಜಾನೆ ಗೆದ್ದು ಗುಡ್ಲೆನ ಕೆಲ್ಸಕ್ಕೆ ಹೋಗ್ಬೇಕು.
ನಾಳೆ ದಿನ ಕೆಲ್ಸ ಸೂಟಿ ಮಾಡ್ರಿ, ಏನ್ ಆಗುಲ್ ತಗೋರಿ.
ಸುಮಾರೇ ಕೆಲ್ಸ ಬಗ್ಸಿ ಎಲ್ಲಾ ಬಿಟ್ರೆ ಹಗಲನ್ ತಗಲೆಲ್ಲ ಬರೀ ಪಸ್ಟ ನೈಟ ಮಾಡ್ಕೊಂತ ಕುಂದ್ರಲೇನ್ರಿ ಮನ್ಯಾಗ?
ಹಾ ರೀ. ನಾಳೆ ದಿನಾನು ಮಾಡತ್ತಿಲ್ಲ, ಇನ್ ಇವತ್ ದಿನ ಮಾಡ್ತೀರಿ. ಪಸ್ಟ ನೈಟ ಅಂದ್ರ ಇದ ಏನ್ರಿ? ನಾ ಏನೋ ಬ್ಯಾರೇನ ತಗೊಂಡಿದ್ದೆ ರೀ. ಅಯ್ಯೋ.
ಸುಮಾರ ಬ್ಯಾರೆ ತರ ಅಂದ್ರ ಏನ್ರಿ ಅದೇ?
ಹಾ ರೀ.
ಬ್ಯಾರೆ ತರ ಮತ್ತ್ ಬ್ಯಾರೆ ಇರ್ತೈತೇನ್ರಿ ಪಸ್ಟ ನೈಟ ಅಂದ್ರೆ?
ಮೊಣಕಾಲ್ ಮುರಿ ಕಪಾಲ್ ಚಿನ್ನಿ ಪಾನ್ ತಿಂದ ಪಲ್ಲಂಗ್ ತೋಡ ಆಗಿತ್ತಂತ್ರಿ ಅವ್ರದೆಲ್ಲ. ನಮ್ಮ ಹುಡುಗ್ಯಾರ್ದ ಅವ್ರದ ಇಷ್ಟೆಲ್ಲ ಆಗಿತ್ತಂತ್ರಿ ಪಸ್ಟ ನೈಟ. ನಮ್ ಪಸ್ಟ ನೈಟ ಅಂದ್ರ ಹಿಂಗಿದ ಏನ್ರಿ?
ಅಲ್ರಿ ಸುಮಾರ ನಿಮಗ್ ಹೊತ್ತು ಗಿತ್ತು ಗೊತ್ತಾಕತನ ಇಲ್ಲ ನೋಡ್ರಿ. ಸೂರ್ಯ ಮತ್ ಹೊರಗೆ ಬಂದ ಈಗ. ನೀವು ಬರೀ ಪಸ್ಟ ನೈಟ ಪಸ್ಟ ನೈಟ ಅನ್ಕೋತ ಕುಂತ್ರಿ, ನನ್ನ ನಿದ್ದಿನೂ ಹದಗೆಡಿಸಿದ್ರಿ. ನಾ ಕೆಲ್ಸಕ್ಕೆ ಹೋಗವ್ರಿ. ಹಾ ಸರಿ ರೀ, ನಾ ಹೋಗ್ತೇನೆ ಹೋಗ್ರಿ, ಕೆಲ್ಸಕ್ಕೆ ಹೋಗ್ತೇನೆ. ಸುಮಾರೇ ನಮ್ಮ ಜನಗಳೆಲ್ಲ ನೋಡ್ರಿ ಯಾ ನಮನಿ ನೋಡ್ಕೋತ ಕುಂತಾರ. ನಂದು ಪಸ್ಟ ನೈಟ ನೋಡ್ಬೇಕಂತಂತೇಳಿ ಕಣ್ಣು ಬಿಟ್ಕೊಂಡ್ ಕುಂತಾರ. ನೀವು ಪಸ್ಟ ನೈಟ ಮಾಡಾಕ ಕೊಡ್ಲಿಲ್ಲ. ನೀವು ಬೇಡ, ನಿಮ್ ಪಸ್ಟ ನೈಟು ಬೇಡ, ನಾ ಕೆಲ್ಸಕ್ಕೆ ಹೊಕ್ಕೇನ್ರಿಪ್ಪ.
ಜಳಕಾರ ಮಾಡಿ ಹೋಗ್ರಿ.
ಜಳಕಾನು ಬ್ಯಾಡ್ರಿ, ಏನು ಬೇಡ ಬೇಡ, ನನಗೆ ನಿದ್ದಿನ ಮಾಡಿಸಿಕೊಟ್ಟಿಲ್ಲ ನೀವು. ಹಿಂಗ ಹೊಕ್ಕೇನ್ ನಾ ಹೊರಗೆ.
ಏ ಬಸ್ಸು, ಇಲ್ಲಿಂದ ಏನ್ ಮಾಡಕತ್ತೀವೋ? ತೆಂಗಿನ ಗಿಡಕ್ಕೆ ಏನ್ ದೇವ್ರ ಹೇಳಾಕತ್ತೇನ?
ಏನ್ ಬಿಡು ಶಂಕ್ರ, ತೆಂಗಿನ ಗಿಡಕ್ಕೆ ಯಾಕೆ ದೇವ್ರ ಹೇಳು?
ಹಾ.
ನಾನು ಏನ್ದಿ ಬ್ಯಾತಾನಕ ನಂಗೆ ಮನ್ಕೊಳಕ್ ಬಿಟ್ಟಿಲ್ಲ, ಮೈ ಎಲ್ಲ ವಜ್ಜೆ ಆಗ್ಬಿಟ್ಟೈತಿ. ಅದಕ್ಕೆ ಬಂದು ಇಲ್ಲಿ ನಿದ್ದೆ ಮಾಡಾಕತ್ತಿದ್ದೆ ಒಟ್ಟು.
ಏನ್ ಲೇ ಬಸ್ಸ, ಮೈ ವಜ್ಜ ಆಗತ್ತಂತಿ? ಪಸ್ಟ ನೈಟ ಒಳಗೆ ಏನಾತ? ನನಗೊಂದ್ ಸ್ವಲ್ಪ ಹೇಳಿ ಬಸ್ಸ.
ಏನ್ ಬಿಡು ಶಂಕ್ರ್ಯ, ನಿನ್ನೆ ನೀ ಹೇಳಿದಿ ನನಗೆ ಉದಿನ ಕಡ್ಡಿ ತೆಂಗಿನಕಾಯಿ ಭಂಡಾರ ಒಯ್ ಅಂತೇಳಿ. ಹೋದಪ್ಪ ನಾನು.
ಹ್ಮ್.
ಕುಕುಮ ಅಡ್ಡ ಹನಿಗೆ ಹಚ್ಕೊಂಡ್ರೆ ಉದಿನ ಕಡ್ಡಿ ದೇವ್ರೆಲ್ಲ ಮನ್ಕೊಂಡಿರ್ತಾವು, ಉದಿನ ಕಡ್ಡಿ ಹಚ್ಚಬೇಡ, ಬೆಳಗ್ಗೆ ಹಚ್ಚಿ ಅಂತ ಹೇಳಿ ಅಂತಂದ್ರೆ, ತೆಂಗಿನಕಾಯಿ ಎಲ್ಲಿ ಹೊಡಿಲಿ ಅಂತಂದ್ರೆ ತೆಂಗಿನಕಾಯಿ ತಾನ ಹೊಡಿತೈತಿ ಇಡೋಗ ಅಂತೇಳಿ ಇಡಾಕ ಹಚ್ಚಿಬಿಟ್ರು.
ಹ್ಮ್. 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 ಮುಂದೇನಾತ್ಲೇ ಬಸ್ಸ?
ಅಲ್ಲಿ ಅಲ್ಲೋ ಶಂಕ್ರು, ಆಗ ಬೆಳತಾಗ ನನಗೆ ಫಸ್ಟ್ ನೈಟ್ ಮಾಡಕ್ ಬಿಟ್ಟಿಲ್ಲ, ನೀ ಯಾಕೆ ನನ್ನ ತಲೆ ತಿನ್ನಾಕತ್ತಿ ಓ ಮಾರಾಯ?
ಹಾ.
ಅಲ್ಲ, ಆಕಿ ತೆಂಗಿನಕಾಯಿ ಹೊಡೆದು ಫಸ್ಟ್ ನೈಟ್ ಮಾಡ್ಬೇಕ ಅಂತಂತಾರ, ಟರ್ಬ್ ಹಾಕಿ ನಿಂತು ಬಿಟ್ಲ. ಹಿಂಗ್ ಮಾಡಿ ಹಿಂಗ್ ಬ್ರೇಕ್ ಹಾಕದಾರ ಮನಿ.
ಆಕೆ ಯಾಕೆ ತರಬಿದ್ಲಿ ಹಂಗ?
ಆಕಿ ಅದಾಳಲ್ಲಪ್ಪ, ಲೈಟ್ ಆರಿಸಿ ಬರ್ರಿ, ತಾನ ತೆಂಗಿನಕಾಯಿ ಹೊಡಿತೈತದ, ಫಸ್ಟ್ ನೈಟ್ ಶುರು ಮಾಡೋನು ಅಂತ ಅಂದ್ಬಿಟ್ಲಪ್ಪ.
ಆ ಹಂಗ ಫುಲ್ ಮಜಾ ಬಂದಿರ್ಬೇಕ ಹಂಗಾರ ನಿನಗ.
ಎಲ್ಲಿ ಫುಲ್ ಮಜಾನು?
ಹಾ.
ಬೇಡ ತಾನಗಾನು ಗಾಡಿ ಮ್ಯಾಗ ಅಲ್ಲಿ ಕುಂತಿರ್ತಾವಲ್ಲ, ಪಕ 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 ಅಲ್ಲಿ ನುಡ್ದಂಗ ಒಂದಾಯ್ತಿ ನುಡಿದ್ಲು. ನಿನ್ನ ಮುಂದೆ ಹೇಳ್ತೇನಿ, ನನಗೆ ಬ್ಯಾಟಾಗ ನಿದ್ದಿನ ಮಾಡಿಸ್ಕೊಳ್ಳಿಲ್ಲ ಆಕಿ.
ಹೌದಾ?
ಹಾ, ಎಲ್ಲಿ ಮಜಾ? ಹಂಗಾಗಿ ಇಲ್ಲಿ ಬಂದ ಗಿಡಕ್ಕೆ ತಲೆ ಹಚ್ಕೊಂಡು ಮನ್ಕೊಳಕತ್ತಿದ್ದೆ ನಾನು.
ಆಯ್ತು ಹಂಗಾರ, ನೀ ಮನ್ಕೋ ಮನ್ಕೋ, ನೀನ್ ಹೋಗ್ಲಿ ಹಂಗಾರ.
ಹಾ, ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಮ್ಮ ವಿಡಿಯೋ ಹೆಂಗೆ ಅನಿಸ್ತು ನಿಮಗೆ ಕಮೆಂಟ್ ಬಾಕ್ಸ್ ಒಳಗೆ ನೀವು ಒಂದು ಈ ಕಮೆಂಟ್ ಮಾಡ್ಬೇಕು, ನಮ್ಮ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳಿ. ಆಮ್ಯಾಗ ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಒಂದು ಲೈಕ್ ಮಾಡಿರಿ. ಈ ಬಡಪಾಯದ ಸಿಬಿ udal cbt shankrya ಒಂದು ಚಾನಲ್ ಐತಿ ಬಡಪಾಯಿಂದು, ಅವಂಗೆ ಒಂದು ಸಪೋರ್ಟ್ ಮಾಡಿರಿ. ದೇವ್ರ ನಿಮಗೆ ಒಳ್ಳೇದು ಮಾಡ್ತಾನೆ, ಅವಂಗೆ ನೀವು ಒಳ್ಳೇದು ಮಾಡಿದ್ರೆ. ನಮಸ್ಕಾರ.